ಲೋಕಸಭಾ ಚುನಾವಣೆಗೆ ಮತದಾನದ ಕುರಿತಾಗಿ ಅರಿವು ಮೂಡಿಸಲು ಚುನಾವಣಾ ಆಯೋಗ ಭಾರೀ ಕಸರತ್ತು ನಡೆಸ್ತಾ ಇದೆ. ಒಂದು ಕಡೆ ಜಾಥಾ ಕಾಲ್ನಡಿಗೆ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಈಗ ಹೋಟೆಲ್ ಮಾಲೀಕರಿಂದ ಮತದಾರರಿಗಾಗಿ ಆಫರ್ ಮೇಲೆ ಆಫರ್ ಅನ್ನ ಬಿಡ್ತಾ ಇದ್ದಾರೆ. ಹಾಗಾದ್ರೆ ಆ ಆಫರ್ ಏನು ಅನ್ನೋದರ ಕುರಿತಾಗಿ ನೋಡೋಣ.
ಮತದಾನದ ಅರಿವು ಮೂಡಿಸಲು ಮಾಸ್ಟರ್ ಪ್ಲಾನ್. ವೋಟ್ ಮಾಡಿ ಬಂದವರಿಗೆ ಊಟ ತಿಂಡಿ ಫ್ರೀ ಫ್ರೀ. ಲೋಕಸಭಾ ಚುನಾವಣೆಗೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ಚುನಾವಣೆಯ ಮತದಾನ ಜನರ ಜವಾಬ್ದಾರಿಯಾಗಿದೆ. 5 ವರ್ಷಕ್ಕೊಮ್ಮೆ ನಡೆಯುವ ಚುನಾವಣೆಯಲ್ಲಿ ಮತದಾನವೇ ಪ್ರಜಾಪ್ರಭುತ್ವದ ಧ್ವನಿ. ಆದರೆ ಕೆಲವರು ಮತದಾನದ ಬಗ್ಗೆ ನಿರ್ಲಕ್ಷ್ಯ ಮಾಡ್ತಾರೆ. ರಜೆ ಸಿಗತ್ತೆ ಅನ್ನೋ ಕಾರಣಕ್ಕೆ ಮತದಾನದಂದು ಟ್ರಿಪ್ಗೆ ಹೊರಡ್ತಾರೆ. ಹೀಗಾಗಿ ಮತದಾನದ ಬಗ್ಗೆ ಜಾಗೃತಿ ಮೂಡಿಸೋಕೆ ಹೋಟೆಲ್ ಮಾಲೀಕರು ಸಜ್ಜಾಗಿದ್ದಾರೆ. ಹೌದು, ಮತದಾನ ಒಂದು ಜವಾಬ್ದಾರಿಯುತ ಹೊಣೆಗಾರಿಕೆ. ಹೆಚ್ಚಿನ ಪ್ರಮಾಣದಲ್ಲಿ ಮತ ಚಲಾವಣೆ ಆಗಲೆಂದು ಹಲವು ವಿಧಾನದಲ್ಲಿ ಮತದಾನದ ಬಗ್ಗೆ ಜಾಗೃತಿ ಮೂಡಿಸಲಾಗ್ತಿದೆ. ರಾಜ್ಯದಲ್ಲಿ ಮೊದಲ ಹಂತದ ಲೋಕಸಭಾ ಚುನಾವಣೆಯ ಮತದಾನ ಇದ್ದು, ಅದರ ಜೊತೆಗೆ ವೀಕೆಂಡ್ ಹಿನ್ನೆಲೆ ಸಾಲು ಸಾಲು ರಜೆಗಳು ಸಿಗೋ ಕಾರಣ ಟ್ರಿಪ್ಗೆ ಹೋಗುವ ಪ್ಲಾನ್ ರೂಪಿಸ್ತಾರೆ. ಆದರೆ ಇದನ್ನ ತಡೆಯುವ ನಿಟ್ಟಿನಲ್ಲಿ ಹಲವಾರು ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಇದೀಗ ನಿಸರ್ಗ ಹೋಟೆಲ್ ಮಾಲೀಕರು ವೋಟ್ ಮಾಡಿದವರಿಗೆ ಉಚಿತ ಊಟ ಸೇವೆ ನೀಡಲು ಮುಂದಾಗಿದ್ದಾರೆ. ನೃಪತುಂಗ ರಸ್ತೆಯಲ್ಲಿರುವ ನಿಸರ್ಗ ಹೋಟೆಲ್ ಮತದಾರರಿಗೆ ಬಿಗ್ ಆಫರ್ ನೀಡಿದೆ. ನಿಸರ್ಗ ಹೋಟೆಲ್ ಅಲ್ಲದೆ ರಾಜ್ಯದ ಇತರೆ ಹೋಟೆಲ್ಗಳಿಗೂ ಅವಕಾಶ ನೀಡಲಾಗಿದೆ. ಬಹುತೇಕ ಹೋಟೆಲ್ಗಳಲ್ಲಿ 10% ಆಫರ್ ಕೂಡ ಇದೆಯಂತೆ. ವೋಟ್ ಮಾಡಿ, ಇದು ನಿಮ್ಮ ಕರ್ತವ್ಯ ಅಂತ ಇರೋ ಹೋಟೆಲ್ ಮಾಲೀಕರು ಪೋಸ್ಟರ್ ಮೂಲಕ ಅರಿವು ಮೂಡಿಸುತ್ತಿದ್ದಾರೆ.
Last election, there was just 54% voting in Bangalore. This is very unfortunate. So we have decided to promote voting pattern. In democracy, voting is our right. So we requested many of the hoteliers to have food in discount rate, or some people wanted to give it even free for the person who have completed their vote and show the ink on their finger.
ಒಟ್ನಲ್ಲಿ ಮತದಾನ ಅನ್ನೋದು ಪ್ರತಿಯೊಬ್ಬ ಪ್ರಜೆಯ ಹಕ್ಕು. ಹೀಗಾಗಿ ಮತದಾನದ ಕುರಿತು ವಿಭಿನ್ನವಾಗಿ ಅರಿವು ಮೂಡಿಸ್ತಾ ಇರೋ ಹೋಟೆಲ್ ಮಾಲೀಕರ ಕಾರ್ಯಕ್ಕೆ ಶ್ಲಾಘನೀಯ. Bhavya Sunil, Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51.
GTPL 17, Abhishek cables 821, Rockline telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.